ನೋಡು, ನಾಳೆ ಹೊತ್ತು ಹೊಂಟ್ರೆ ಅಮಾಸೆ ಐತಿ, ಚರ್ಗ ಚಲ್ಲಾಕ್ ಶಿವಣ್ಣನ ಹೊಲಕ್ಕೆ ಎಲ್ಲಾರು ಹೋಗಿರ್ತೀವಿ.
ಐತಿ. ಹೋಗಿರ್ತೀವಿ.
ಅಲ್ಲಿ ಊಟಕ್ಕೆ ನೀಡುವಾಕಿ ನೀನಂತ.
ಹಾ, ನಾನು
ನೀನ ನಿನ್ನ ಕೈಯಾರ ಶಿವಣ್ಣ ತಿನ್ನೋ ಊಟದಾಗ ಈ ವಿಷ ಬೆರೆಸಬೇಕು. ಊಟ ಮಾಡಿದ ಶಿವಣ್ಣ ವಿಲ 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 ಅಂತ ಒದ್ದಾಡಿ ಸಾಯ್ತಾನ. ಈ ಅಪರಾಧ ನಿನ್ನ ಮೇಲೆ ಬರುತ್ತಂತ ನೀ ಹೆದರಕ್ ಹೋಗ್ಬೇಡ. ಯಾಕಂದ್ರ ಅದ ಸಮಯಕ್ಕೆ ಸರಿಯಾಗಿ ಶಕ್ತಿ ಇಲ್ಲದ ಸಾಕಿದ ಹಾವು ಅಂತಂದ ನಾನು ಒತ್ತೇನೆ. ಮುಂದ ಆ ಹಾವನ್ನ ನಾನು ಹೊಡೆದು ಕೊಲ್ತೇನೆ. ಆಮೇಲೆ ಶಿವಣ್ಣ ಹಾವು ಕಡದು ಸತ್ತ ಅಂತ ಇಡೀ ಊರ್ ತುಂಬಾ ಸುದ್ದಿ ಹಬ್ಸೋನು. ಹೆಂಗದ ನನ್ನ ಹಂಚಿಗೆ?
ಲೇ ಹರಾಮ್ಖೋರ್ ನನ್ ಮಗನ, ಇಂಥ ಕೆಟ್ಟ ಮಾತು ಮಾತಾಡಕ್ ನಿನ್ ಬಾಯರ ಹೆಂಗ್ ಬಂತು? ಮಣ್ಣಲ್ಲಿ ಮಣ್ಣಾಗಿ ದುಡ್ದು ಭೂಮಿ ತಾಯಿಂದ ಅನ್ನವನ್ನ ಪಡೆದು ಹಂಚಿ ತಿನ್ನೋ ನಮ್ಮ ಶಿವಣ್ಣಂಗ ಇಡೀ ಊರಿಗೂರ ಬಾಯಿ ತುಂಬ ಹೊಡಿತೈತಿ. ಅಂತ ಅಂತ ನನ್ನಪ್ಪಗ ನಾನು ನನ್ನ ಕೈಯಾರೆ ವಿಷ ಹಾಕ್ಬೇಕಾ? ಇಲ್ಲ, ಸಾಧ್ಯನೇ ಇಲ್ಲ. ಸಾಯ್ತೀನಿ ಹೊರತಾಗಿ ಇಂಥ ಸಗಣಿ ತಿನ್ನೋ ಕೆಲಸ ನಾನು ಮಾಡೋದಿಲ್ಲ.
ಅಂದ್ರ ಈ ಕೆಲಸ ನೀ ಮಾಡಂಗಿಲ್ಲ, ಮಾಡಂಗಿಲ್ಲ.
ಇಲ್ಲ.
ಜನ ನನ್ನ ಕ್ಯಾರೆಕ್ಟರೇ ಅರ್ಥ ಮಾಡ್ತಾರೆ. ಸುಮ್ಮನೆ ಒಂದು ವೇಳೆ ಈ ಕೆಲಸ ನೀನು ಮಾಡದೆ ಇದ್ರ ಹಾಸ್ಟೆಲ್ನಾಗ ನಿನ್ನ ಜೀವದ ತಮ್ಮ, ಹಾ ಹಾ ಚಿನ್ನ, ನಿನ್ನ ತಮ್ಮ ಹಾವು ಕಚ್ಚೆ ಸಾಯ್ತಾನ.
ಇದ್ರ
ನಿಮ್ಮ ಅಪ್ಪನು ಬದುಕಿರುದಿಲ್ಲ. ಯಾಕಂದ್ರ ನಾನು ಎಂಥ ನೀಚ ಕೆಲಸಕ್ಕೂ ಹೇಸುದಿಲ್ಲ ಅಂತ ನಿನಗೆ ಗೊತ್ತೇ ಅದ. ವಿಚಾರ ಮಾಡಿ ತಿಳಿಸು, ನಿನ್ನ ತಮ್ಮ ತಂಗಿ ಬೇಕು ಬ್ಯಾಡ ಅಂತ.
ಲೇ ಗೌಡ, ಬಾಯ್ಲಿ.
ನಿನ್ನ ತಮ್ಮನ ಆಯುಷ್ಯ ಗಟ್ಟದ, ಇನ್ನ ಮುಗುದಿಲ್ಲ.
ನೀ ಹೇಳಿದ ಕೆಲಸ ನಾ ಮಾಡ್ತೀನಿ, ಆದ್ರ ಆಸ್ತಿ ಒಳಗ ಪಾಲ ಕೊಡ್ಲಿಲ್ಲ ಅಂದ್ರ?
ನೀ ಆ ಗೌರಿ ಕಡೆಯಾಗಿ ನನ್ನ ಹೆಣ ಹೊರತೆ ಅನ್ನೋದು ನನಗೆ ಗೊತ್ತದ. ನೋಡು, ಮಾತು ಅಂದ್ರೆ ಮಾತು. ತಗೋ, ಮಾತು ಕೊಟ್ಟೇನಿ, ಕೆಲಸ ಮುಗಿಸು.
ಮಾತು ಕೊಟ್ಟಿದಿ, ಮಾತಿಗೆ ತಪ್ಪಿದ್ದ ಆದ್ರ ನಿನಗಿಂತ ಕೆಟ್ಟಾಕಿ ನಾನಾಗ್ಬೇಕಾಗುತ್ತಾ? ಹುಷಾರ್.
ಸುಮಿ ಸುಮಿ ಸುಮಿ, ಈ ಕಳ್ಳರು ಕೊಲೆಗಾರರಿಗೆ ಬಾಂಡ್ ಬೇಕಾಗೋದಿಲ್ಲ, ನಾಲಿಗೆ ಅದ್ರ ಪ್ರಕಾರ ನಿಯತ್ತಾಗಿ ನಡ್ಕೊಂತಾರವರು.
ಗೌಡಪ್ಪ, ಆದ್ರೂ ಆಸ್ತಿ ಎಲ್ಲ ಗೌರಮ್ಮನ ಹೆಸರ್ಲೆ ಅದ.
ಅದ
ನಾಳೆ ಗಂಡ ಸತ್ ಮೇಲೆ ಆಕಿ ಹೆಂಗ್ ಬಿಟ್ಟು ಕೊಡ್ತಾಳ ನಮಗ ಆಸ್ತಿನ?
ಅದಕ್ಕೂ ಹಂಚಿ ಹಿಡ್ದೀನಿ. ಅಕ್ಕಿ ಊಟದಾಗು ಮತ್ತು ಬರೋ ಔಷಧಿನ ನೀನ ಹಾಕ್ತಿದಿ. ಅಕ್ಕಿ ಮೂರ್ಛೋಗಿ ಬೀಳ್ತಾಳ, ಆಮೇಲೆ ನಾ ಹೋಗಿ ಅಕ್ಕಿನ ಕೂಡ್ತೀನಿ, ಅದನ್ನು ನೀನ ವಿಡಿಯೋ ಮಾಡ್ತಿದಿ.
ಅದನ್ನು ನಾನ ಮಾಡ್ಬೇಕಾ?
ಆ ವಿಡಿಯೋ ತೋರಿಸಿ ಅಕ್ಕಿನ ಬ್ಲಾಕ್ ಮೇಲ್ ಮಾಡೋನು. ಮರ್ಯಾದಸ್ಥ ಮನೆತನದ ಹೆಣ್ಣು ಈ ಗೌರಿ ಇಂಥ ಅಸಹ್ಯ ದೃಶ್ಯ ನೋಡಿ ಸಹಿಸಕ್ ಸಾಧ್ಯನಾ? ಇಲ್ಲ. ಎದಿ ಹೊಡ್ಕೊಂಡು ಸಾಯ್ತಾಳ, ಇಲ್ಲ ನಾವು ಹೇಳ್ದಂಗೆ ಕೇಳ್ಕೊಂಡು ಬಿಡ್ತಾಳ. ಹೆಂಗೈತೆ ನನ್ನ ತಲೆ?
ಗೌಡಪ್ಪ, ನೀನು ಹಗರಿಲ್ಲೋ, ಬಾಳ ಖತರ್ನಾಕ್ ಅದಿ. ವಿಷ ಅಂತೂ ಕೊಟ್ಟಿದಿ, ಇನ್ನು ಮುಂದಿನ ಕೆಲಸ ನಾನು ಮಾಡ್ತೀನಿ. ಬಾರ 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 ಬಾರಲ.
ನಾಳೆ ಎಳ್ಳಮವಾಸ್ಯೆಯ ಕರಿನೆರಳು ಶಿವಣ್ಣನ ಮನೆತನದ ಮೇಲೆ. ಶಿವಣ್ಣ, ಮುಂದೆ ನೋಡ್ತಿರು, ಈ ಸುಮತಿ ಕೈಯಿಂದ ನಿನ್ನ ವಿಷ ಹಾಕ್ಸಿ ನಿನ್ನ ಕೊಂದು ನಿನ್ನ ಆಸ್ತಿನೆಲ್ಲ ನಾನು ಲಪ್ಟಾಯಿಸಿ ಆ ನಿನ್ನ ಸುಂದರವತಿ ರೂಪವತಿ ಗುಣವತಿಯನ್ನ ನಾನು ಅನುಭವಿಸ್ತಾ ಇದ್ರ ನಾನು ಭರಮಗೌಡನೇ ಅಲ್ಲ, ಭರಮಗೌಡನೇ ಅಲ್ಲ.